ಸೊ ಅಲ್ಲಿಂದ ನಿಮ್ಮ ಮತ್ತು ದುನಿಯಾ ವಿಜಯ್ ಸರ್ ಅವರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ ಆಗುತ್ತೆ.
ಅದಾದ್ಮೇಲೆ ಭೀಮಾಗೂ ನೀವೇ ಬೇಕು ಅಂತ ಹೇಳ್ತಾರೆ. ಸೊ ಭೀಮಾದಲ್ಲಿ ಇಂಥದ್ದೊಂದು ಕ್ಯಾರೆಕ್ಟರ್ ನನಗೆ ಸಿಗುತ್ತೆ, ನನ್ನ ಕ್ಯಾರೆಕ್ಟರ್ ಇಷ್ಟೊಂದು ಫೇಮಸ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರ?
ಅದು ಅಂದ್ಕೊಂಡಿದ್ದಂದ್ರೆ ಹೆಂಗೆ ಮೇಡಮ್ ಅಂದರೆ, ಆ ಕ್ಯಾರೆಕ್ಟ್ರು ಬೇರೆ ಯಾರಿಗೋ ಒಬ್ರಿಗೆ ಇದ್ದಿದ್ದು.
ಓಕೆ ಓಕೆ ಹ್ಮ್
ಅದು ಹೆಂಗೆ ನಾನು ಕೊಟ್ರಂದರೆ, ಸಲಗ ಪಿಕ್ಚರು ಲೊಕೇಶನ್ ನೋಡೋಕ್ಕೆ ಬರ್ತಾರೆ.
ಹ್ಮ್
ಆವಾಗ ಎಲ್ಲ ಕಡೆ ಈ ಜಾಗ ಈ ಜಾಗ ಈ ಜಾಗ ನನಗೆ ಬೇಕು, ಈ ಜಾಗ ನನಗೆ ಬೇಕು, ಈ ಜಾಗ ನನಗೆ ಬೇಕು ಅನ್ನೋವಾಗ ನಾವು ಬಂದು ನಮ್ಮ ಅರವಿಂದರ ಸಾಹೇಬ್ರ ಜೊತೆಲಿರೋದ್ರಿಂದ ಅಲ್ಲಿ ಎಲ್ಲರೂ ಹೆಮ್ಮೆ ಶಾಸಕರಾಗಿದ್ರಲ್ಲ, ಆವಾಗ ಎಲ್ಲ ಕಡೆ ನಾವು ಓಡಾಟ ನಮ್ಮದು ಜಾಸ್ತಿ ಇರುತ್ತೆ.
ಹ್ಮ್
ಆದ್ದರಿಂದ ನಾನು ಯಾವುದೇ ಲೊಕೇಶನ್ಗೆ ಹೋಗಿ ನಾನು ಯಾರೋ ಏನೋ ಕೇಳಿದ್ರು ಅವರು ಇಲ್ಲ ಅನ್ನೋದಿಲ್ಲ, ಆಯಿತು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹ್ಮ್
ಆವಾಗ ಅದನ್ನು ನೋಡೋರು ಯಾರು, ವಿಜಯ್ ಸರು.
ಹ್ಮ್ ಹ್ಮ್
ನೋಡುವಾಗ ಒಂದು ನನ್ನ ಮೇಲೆ ಇನ್ನೂ ಒಂದು ಗೌರವ, ಒಂದು ಪಟ್ಟು ಗೌರವ ಬರುತ್ತೆ.
ಹ್ಮ್
ಆಮೇಲೆ ಏನಾಗುತ್ತೆ ಅಂದರೆ, ಪಿಕ್ಚರೆಲ್ಲ ಮುಗಿದು ರಿಲೀಸಾಗಿ ನೆಕ್ಸ್ಟ್ ಪಿಕ್ಚರ್ ಭೀಮಾಗೆ ಲೊಕೇಶನ್ ನೋಡೋಕ್ಕೆ ಬರ್ತಾರೆ.
ಓಕೆ.
ಸೇಮ್ ಅದೇ ಥರ ಅವ್ರು ಕೇಳಿದ್ದೆಲ್ಲ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತಾರೆ.
ಹ್ಮ್ ಹ್ಮ್
ಆವಾಗ ಅವ್ರು ನನ್ನ ಕೇಳಿದ್ರು, ನೀನು ಪರವಾಗಿಲ್ಲ ಇಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಿಲ್ಲ ಜಾಕ್, ನೀನು ಒಂದು ಕೌನ್ಸಿಲರ್ ಆಗ್ಬೋದಲ್ಲ ಅಂತ ನನ್ನ ಕೇಳ್ತಾರೆ.
ಹಾಂ
ಆವಾಗ ನಾನೇನಂದೆ, ಇಲ್ಲ ಸರ್, ನಮ್ಮ ಬಾಸು ಆರ್ ವಿ ದೇವರಾಜ್ ಅವ್ರು ಕೌನ್ಸಿಲರ್ ಸೀಟ್ ಕೊಡ್ತೀನಿ ಅಂತ ಹೇಳವ್ರೆ, ಅದು ಮಧ್ಯದಲ್ಲಿ ನಾನೇನೋ ಒಂದು ಸಣ್ಣ ತಪ್ಪು ಮಾಡಿಬಿಟ್ಟೆ, ಅದರಿಂದ ಒಂದು ಸ್ವಲ್ಪ ತಡ ಆಗಿದೆ.
ಹ್ಮ್ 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 ಹ್ಮ್
ಆ ತಡ ಇವು ಯಾವಾಗ ಈ ಎಲೆಕ್ಷನ್ ಇಲ್ಲ ನೆಕ್ಸ್ಟ್ ಎಲೆಕ್ಷನ್ ಕೂಡ ನಮಗೆ ತಡ ಮೀರಿ ಅವ್ರು ಹೇಳೋ ಚಾನ್ಸ್ ಒಂದು ಇದೆ.
ಹ್ಮ್
ಅತಿ ಶೀಘ್ರದಲ್ಲಿ ನಮ್ಮ ಬಾಸ್ ಏನಾದರೂ ಒಂದು ಹೇಳಿದ್ರೆ ಆಗ್ಬೋದು ಸಾರ್ ಅಂದೆ.
ಹ್ಮ್
ಹಂಗಾದರೆ ಇನ್ನೂ ಇವಾಗ ಕೌನ್ಸಿಲರ್ ಆಗೋದು ತಡದಲ್ಲಿ ಇದೆ, ನಾನು ನಿನಗೆ ಈ ಪಿಕ್ಚರಲ್ಲಿ ಕೌನ್ಸಿಲರ್ ನಾನೇ ಮಾಡ್ತೀನಿ ಹೋಗಂತ ಆ ಕ್ಯಾರೆಕ್ಟರ್, ಕೌನ್ಸಿಲರ್ ಕ್ಯಾರೆಕ್ಟರ್ ನನಗೆ ಅವ್ರು ಕೊಟ್ಟಿದ್ದು.
ಓಕೆ ಓಕೆ ರಿಯಲ್ ಲೈಫಲ್ಲಾದರೂ ಸಿಕ್ಕಿಲ್ಲ, ಅಟ್ಲೀಸ್ಟ್ ರೀಲಲ್ಲಾದರೂ ಕೊಡಿಸ್ತೀನಿ ಅಂತ.
ಈ ರೀಲಲ್ಲಾದರೂ ಕೊಡ್ತೀನಿ ನಾನು, ಅದು ಹಂಗೆ ಹೇಳ್ಕೊಟ್ರು ಅವರು.
ಹಾಂ ಹ್ಮ್ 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 ಹ್ಮ್
ರಿಯಲ್ ಲೈಫಲ್ಲಿ ನಿನಗೆ ಈಗ ಸ್ವಲ್ಪ ತಡ ಇದೆ, ಆದ್ದರಿಂದ ರೀಲ್ ಲೈಫಲ್ಲಿ ನಾನು ಕೊಡ್ತೀನಿ, ನೀನು ಕೌನ್ಸಿಲರಾಗಿ ಮಾಡು ಅಂತ ಆ ಕ್ಯಾರೆಕ್ಟ್ರ್, ಅದ್ರಲ್ಲಿ ನಾನು ಕೌನ್ಸಿಲರ್, ಆ ಕ್ಯಾರೆಕ್ಟ್ರು ನನಗೆ ಕೊಟ್ಟಿದ್ದವರು.
ಹ್ಮ್ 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 ಅನ್ಕೊಂಡಿದ್ರ jolly jolly ಅನ್ನೋ ಡೈಲಾಗು ಇಷ್ಟೊಂದು ಫೇಮಸ್ ಆಗುತ್ತೆ ಅಂತ?
ಇಲ್ಲ, ಅವರು ವಿಜಯ್ ಸಾರು ಆನ್ the ಸ್ಪಾಟಲ್ಲಿ ಹೇಳಿಕೊಟ್ಟಿದ್ದು ಡೈಲಾಗ್ ಅದು.
ಓಕೆ, ಅದೇನು ಪ್ರೀ ಪ್ಲ್ಯಾಂಡ್ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಅವರು ನೀನು ಕೌನ್ಸಿಲರು, ನೀನು ಬಂದು ಎಂಟ್ರಾಗ್ತೀಯಾ, ಎಂಟ್ರಾಗೋವಾಗ ಜನ ನಿನಗೋಸ್ಕರ ವೆಯ್ಟ್ ಮಾಡ್ತಾರೆ, ಜನಗೆ ಹೇಳ್ಬೇಕು, ಜನರಿಗೆ ಹೇಳ್ಬೇಕು ನೀನು jolly jolly ಎಲ್ಲ jolly ಎಲ್ಲ jolly ಅಂತ ಹಂಗೆ ಹೇಳ್ಕೊಂಡು ಬಂದರೆ ಜನರು ನಿನ್ನ ನೋಡಿದ ತಕ್ಷಣ ಖುಷಿ ಆಗ್ತಾರೆ.
ಓಕೆ. ಹ್ಮ್ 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 ಹ್ಮ್
ಆ ಥರ ಒಂದು ಸೀನ್ ಜಾಕ್, ನೀನು ಬರೋಕೆ ಎಂಟ್ರಾಗೋಗ್ಲೇ ಆ ಥರನೇ ಬರಬೇಕು.
ಹ್ಮ್
ನೀನು ಎಲ್ಲೆಲ್ಲ ಹೋಗಿ ಯಾರ್ಯಾರ ಹತ್ರ ಎಲ್ಲ ಮಾತಾಡ್ತೀಯ ಅವ್ರ ಹತ್ರ ಒಂದು ಟೈಮ್ ನೀನು ಅದನ್ನು jolly jolly ಅಂತ ಹೇಳ್ಬೇಕು ಅಂತ ಅವ್ರು ಹೇಳಿ ಅವ್ರ ಪ್ಲ್ಯಾನು ಯಾರೋ ವಿಜಯ್ ಸಾರೋ ಎಲ್ಲ ಹೇಳ್ಕೊಟ್ಟು ಎಲ್ಲ ಮಾಡಿಸಿದ ಅವರೇ, ಅವ್ರದ್ದೇ ಡೈಲಾಗ್ ಅದು, ನಂದಿಲ್ಲ.
ಹ್ಮ್ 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 Okay okay. After Jolly Jolly ಆದಮೇಲೆ ನೆಕ್ಸ್ಟ್ ಯಾವ್ಯಾವ ಮೂವೀಸ್ ಸಿಕ್ಕಿದೆ ನಿಮಗೆ? ಸೊ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸಬ್ರ ಜೊತೆ ಏನಾದರೂ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಕ್ಕಿದೆಯಾ? ಹಾಗೆ ನಾವು ಕೇಳ್ಪಟ್ವಿ ಇನ್ನೂ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆನೂ ಕೂಡ ಸಿನಿಮಾಗಳು ಮಾಡ್ತಾ ಇದ್ದೀರಾ ಅಂತ. ಸೊ ಯಾವ್ಯಾವೆಲ್ಲ ಸಿನಿಮಾಗಳು ಮಾಡ್ತಾ ಇದ್ದೀರಾ ಸದ್ಯಕ್ಕೀಗ?
ಸದ್ಯಕ್ಕೆ ಒಂದು ಅವಾರ್ಡ್ ಮೂವಿ ಗುರಿ ಅಂತ ಒಂದು ಮೂವಿ ಮಾಡಿ ಮುಗಿಸ್ಬಿಟ್ಟೆ. ಅದು ಮಕ್ಕಳಿಗೋಸ್ಕರ ಮಾಡಿದ್ದದು.
ಹ್ಮ್ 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 ಹ್ಮ್
ನನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇದು ಸಣ್ಣ ಮಕ್ಕಳಿಗೋಸ್ಕರ ಮಾಡಬೇಕು ಸರ್, ನೀವು ಇದ್ದರೆ ಆ ಮಕ್ಕಳಿಗೆ ಸ್ಕೂಲ್ ಸಂಬಂಧಪಟ್ಟ ಸ್ಟೋರಿ ಅದು.
ಹ್ಮ್ ಓಕೆ.
ಆದ್ದರಿಂದ ನಾನು ಪಿಕ್ಚರು ಅದು ಇದಂತ ಯೋಚನೆನೇ ಮಾಡಿಲ್ಲ.
ಹ್ಮ್, ಒಪ್ಕೊಂಡು ಮಾಡಿದ್ರಿ. ಹ್ಮ್
ಆ ಮಕ್ಕಳು ಎಲ್ಲ ಮಕ್ಕಳು ಭವಿಷ್ಯ ಅದು.
ಹ್ಮ್
ಗೌರ್ಮೆಂಟ್ ಸ್ಕೂಲಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತೆ ಆ ಥರ ಭವಿಷ್ಯದ ವಿಷಯ ಅನ್ನೋದಕ್ಕೋಸ್ಕರ ನಾನು ಸಮಾಧಾನ ಇದು ಮಾಡ್ಕೊಂಡು ಮಾಡಿದೆ ಪಿಕ್ಚರ್ನ ಅದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಪಿಕ್ಚರು ಮಾಡಿದ್ದು ಬಂದು ಇವಾಗ ಎಕ್ಕ ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ.
ಹ್ಮ್.
ಆ ಪಿಕ್ಚರಲ್ಲಿ ನಿಮಗೆ ಗೊತ್ತು, Yuvraj sir hero, Yuvraj sir hero, ನಮ್ಮ ರೋಹಿತ್ ಸರು, ರತ್ನ ಪ್ರಪಂಚ ನಿರ್ದೇಶಕರು ರೋಹಿತ್ ಸರ್ ಡೈರೆಕ್ಷನು.
Yuvraj Kumar, ಹೌದು ಹೌದು ಹೌದು. ಹ್ಮ್ ಹ್ಮ್
ಮತ್ತು ಆ ಪಿಕ್ಚರು ಪ್ರೊಡ್ಯೂಸರ್ಗಳು ಬಂದು ದೊಡ್ಡ ದೊಡ್ಡ ಕಂಪ್ನಿ ಒಂದು ಬಂದು PRK Puneeth Rajkumar ಸರ್ದು, ಇನ್ನೊಂದು ಜಯಣ್ಣ ಕಂಬನ್ಸು, ಇನ್ನೊಂದು ನಮ್ಮ ಕಾರ್ತಿಕ್ KRG Karthik.
ಹ್ಮ್ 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 ಹ್ಮ್. Wow. ಹ್ಮ್ ಹ್ಮ್.
ಅವ್ರು ದೊಡ್ಡ ದೊಡ್ಡ ಕಂಪ್ನಿಗಳೇ. ಅಂಥ ಕಂಪ್ನಿಗಳು ದೊಡ್ಡ ಕಂಪ್ನಿಯಲ್ಲಿ ನಮ್ಗೆ ಚಾನ್ಸ್ ಸಿಗೋದು ಎಷ್ಟು ದೊಡ್ಡ ವಿಷಯ.
ಹೌದು ಹೌದು.
ಅದು ನಮ್ಗೆ ನೋಡಿ ಕೂಡಿ ಬಂತು.
ಹ್ಮ್
ಅದಾದಮೇಲೆ ಇವಾಗ ವಿಜಯ್ ಸರ್ ಒಂದು ಪಿಕ್ಚರು ಸಿಟಿ ಲೈಫ್ ಅಂತ ಎತ್ತಾ ಇದ್ದಾರೆ.
ಹ್ಮ್
ನನಗೆ ಗೊತ್ತಿರೋ ಮಟ್ಟಕ್ಕೆ ಅವರು ನಮ್ಮ ಗುರು, ನಮ್ಮನ್ನು ಬಿಡೋದಿಲ್ಲ ಅನ್ನೋ ಒಂದು ಮೈಂಡಲ್ಲಿದೆ.
ಹ್ಮ್ ಹ್ಮ್
ನಮ್ಗೆ ಆ ಪಿಕ್ಚರಲ್ಲೂ ಚಾನ್ಸ್ ಕೊಡ್ಬೋದು, ನನ್ಗೆ ಗ್ಯಾರಂಟಿ ಇದೆ.
ಹ್ಮ್ ಹ್ಮ್
ಆದರೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.